ಕಲ್ ಕೊಡ ಅಂದೇನೋ ಒಂದ್ ತಿಕ್ಕೊಳಕ, ಕಾಲ್ ತಿಕ್ಕೊಳಕ ಒಂದ್ ಕಲ್ ಕೊಡ್ಲಿ, ಕಲ್ ಕೊಡ. ಅಲ್ಲ ಐತ್ ನೋಡು ಮದ, ಅಲ್ಲ ಐತ್ ನೋಡ, ಆ ಕಲ್ ಸಾಕಾಗತ್ತನ?
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಮೊದಲೇದಾಗಿ ಎಲ್ರಿಗೂನು ಗುರುಪೂರ್ಣಿಮೆಯ ಶುಭಾಶಯಗಳು ನೋಡ್ರಿ. ಯಾಕಂದ್ರ ಈ gurupornima ಎಲ್ಲಾರ ಜೀವನದೊಳಗ ಬಾಳ ದೊಡ್ಡದಾಗಿರತ್ ನೋಡ್ರಿ. ಎಲ್ಲಾರ ಗುರುಗಳಿಗೂ ಒಂದು ನಮಸ್ಕಾರ ಹೇಳೋದಾಗಿರ್ಬೋದು, ಅವ್ರ ಆಶೀರ್ವಾದ ಪಡ್ಕೊಳ್ಳುವಂಥದ್ದು. ಈ ಹುಣ್ಣಿಮೆ ಎಲ್ಲಾ ಹುಣ್ಣಿಮೆಕ್ಕಿಂತ ಸ್ವಲ್ಪ ವಿಶೇಷ ಅಂತಾನೆ ಹೇಳ್ಬೋದು. ಸೊ ಹಂಗಾಗಿ ಸದ್ಯಕ್ಕ ಇವಾಗ ನಾವ್ ಮನ್ಯಾಗಿರುವಾಗ ನಮ್ಮ ಎಲ್ರಿಗೂ ಗುರು ಅಂದ್ರ ಆ ದೇವ್ರ ನೋಡ್ರಿ. ಮೊದಲ ದೇವ್ರ ಪೂಜೆಯಿಂದನ ಸ್ಟಾರ್ಟ್ ಮಾಡೀನಿ. ಹುಣ್ಣಿಮೆ ಬರೋದೊಂದ್ ವಿಶೇಷ. ಅದ್ರೊಳಗ ಏನೈತ್ಲ ಸಂಡೇ ಅಂತೂ ನಮ್ಮ ಅದ್ರೊಳಗ ನಾವು ಮೈಲಾರಲಿಂಗನ ಭಕ್ತರು. ಸೊ ಸಂಡೇ ಬಂದಿದ್ದು ಈ ಹುಣ್ಣಿಮೆ ಆಗಿರೋದ್ರಿಂತ ಪೂಜಾ ಮುಗಿಸಿ ಈಗ ನೋಡ್ರಿ ಚಾ ಕಿಚನಿಗೆ ಬಂದ್ವಿ, ಚಾ ಮಾಡಾತೀನಿ. ಸಂಡೇ ಬಂದಿರಲಿಂತ್ರ ಮಕ್ಕಳು ಜಲ್ದಿ ಹೇಳಲ್ಲ, ಬಟ್ ಹೇಳ ಅಂತೇಳಿ ಟ್ರೈ ಮಾಡಾಕತ್ತಿದ್ದೀವಿ. ಬಟ್ ಅವ್ರೇನ್ ಅಷ್ಟು ಜಲ್ದಿ ಹೇಳಿಲ್ಲ, ಎದ್ದಾಗ ಹೇಳ ಅಂತೇಳಿ ನಾವೇನೈತಲ್ಲ ನಮ್ ಕೆಲ್ಸ ಮಾಡ್ಕೊಂಡ್ರ ಆಯ್ತಂತೆ. ಬೆಳಗ್ಗೆ ಎದ್ದು ಎಲ್ಲ ಸ್ವಲ್ಪ ಕೆಲ್ಸ ಮುಗಿಸಿ ದೇವ್ರ ಪೂಜೆ ಮಾಡಿ ಇವಾಗ ಚಾ ಕುಡಿತೀವಿ ನೋಡ್ರಿ. ಫುಲ್ ಇವಾಗ ಮಳಿ ಟೈಮ್ನಾಗ ಮೇನ್ ಅಂದ್ರ ಚಾ ಬೇಕು. ಅದ್ರೊಳಗ ನಮ್ಮ ಮನೆಯವ್ರಿಗೆ ಚಾ ಇರ್ಲಾರ ಮುಂದಿನ ಕೆಲ್ಸನ ನಿಗಲ್ಲ. ಒಂದ್ ರೀತಿಯ ದೊಡ್ಡ ಎನರ್ಜಿ ಡ್ರಿಂಕ್ ಅಂತ ಏನ್ ಹೇಳ್ತಾರಲ್ಲ ಹಂಗ. ಬಟ್ ಇವತ್ತಿನ ವಿಶೇಷ ನಾನ್ ಏನೈತಿಲ್ಲ ಚಾ ಕುಡಿಯಂಗಿಲ್ಲ. ಅಕಸ್ಮಾತ್ ಏನೋ ಕುಡಿಬೇಕಂದ್ರೆ ಯಾವಾಗ ಒಂದ್ ಚೂರ್ ಲೈಟ್ ಆಗಿ ಬೆಲ್ಲ ಹಾಕಿರ್ತೀವಿ. ಹಂಗಾಗಿ ಒಂದ್ ಚೂರ್ ಬೆಲ್ಲ ಹಾಕಿ ಚಾ ಮಾಡಾತಿದ್ದೆ. ಮಕ್ಕಳನ್ನು ಎದ್ದಿದ್ದಿಲ್ಲಲ್ಲ, ಅವ್ರ ಎದ್ರ ಮತ್ ಬೇಕಾದ್ರ ಆಮೇಲೆ ಬ್ಯಾರೆ ಚಾ ಮಾಡ್ಕೊಟ್ರ ಆತ್ ಹೇಳಿ ನಾವು ಬೆಲ್ಲ ಹಾಕಿ ಚಾ ಮಾಡಾತೆ. ಈಗ ನಮ್ಮ ಮನೆಯವ್ರಿಗೆ ಏನೈತಿ ನೋಡ್ರಿ ಚಾ ಕೊಡಾತೀನಿ. ನಾವು ಸ್ವಲ್ಪ ಚಾ ಕುಡಿದ್ವಿ ಅಂದ್ರ ಬೆಳಗ್ಗೆ ಅಂತೇಳಿ ಪೂಜೆ ಸಲುವಾಗಿ 4:30ಗೆನೆ ಎದ್ದಿದ್ದೆ ನಾ ಬೆಳಗ್ಗೆ. ಯಾಕಂದ್ರೆ ಜಲ್ದಿ ಕೆಲಸ ಮುಗಿಯಂಗಿಲ್ಲ, ಎಲ್ಲಾ ಕೆಲಸ ಮಾಡ್ಕೊಂಡ್ ಪೂಜೆ ಮಾಡಿದ್ರ ಅದೊಂದ್ ಏನೋ ರಿಲ್ಯಾಕ್ಸ್ ಅಂತ ಅನ್ಸತ್ ಮನ್ಸಿಗೆ. ಇಲ್ಲ ಅಂದ್ರೆ ಕೆಲಸ ಎಲ್ಲ ಲೇಟ್ ಪೂಜೆ ಮಾಡಿದ್ರ ಅದು ಸಮಾಧಾನ ಅನ್ಸಂಗಿಲ್ಲ, ಮನಿ ಅಷ್ಟ್ ಶಾಂತಿ ಅಂತ ಅನ್ಸಲ್ಲ ಅಂತೇಳಿ ಬೆಳಗ್ಗೆ ಎದ್ದು ಎಲ್ಲಾ ಪೂಜೆ ಮಾಡಿ ಚಾ ಕುಡಿಯಾತಿ ನೋಡ್ರಿ. ಬರ್ರಿ ಚಾ ಕುಡಿಯೋಣ ಅಂತ. ಇದು ಒಂದು ಬೆಳಗ್ಗೆ ನೋಡ್ರಿ 7:30 ಟೈಮ್. ಇವಾಗ ಸ್ಟಾರ್ಟ್ ಆಗಿರೋ ಮಳಿ ಹೆಂಗ್ ಸುರಿಯಾತೈತಿ ಅಂದ್ರ ಎಲ್ಲ ಸ್ವಲ್ಪ ಮಳಿ ನೋಡ್ಕೊಂಡ್ ಬರ್ಲಿ ಅಂತ ಮಳಿದ್ ಹಾಕಿದೆ, ಹೊರಗಡೆ ಬಂದಿದ್ನಿ ಅಂತೇಳಿ. ಆ ಹೊರಗ ನೋಡ್ರಿ, ಒಳಗ ಇಷ್ಟ ಚಾ ಕುಡಿಯೋದ್ ಯಾಕ್ ಕುಡಿಯಾತೀವಿ ಅಂದ್ರ ಈ ಮಳಿಗೆ ಫುಲ್ ಥಂಡಿಗ್ ಒದ್ದಾಡ್ತೀವಿ. ಹಂಗಾಗಿ ಸ್ವಲ್ಪ ಬಿಸಿ ಬಿಸಿ ಚಾ ಕುಡಿದ್ರ ಆಯ್ತು ಅನ್ನಿಸ್ತು ಬೆಳಗ್ಗೆ ಬೆಳಗ್ಗೆ ಎದ್ದಿದ್ದಕ್ಕ. ಸ್ವಲ್ಪ ಚಾ ಕುಡ್ಕೊಂಡು ಇವಾಗ ನೋಡ್ರಿ ಇಲ್ಲೇ ನಾಷ್ಟಾ ಮಾಡಾಕ ರೆಡಿ ಮಾಡಾತೀನಿ. ಏನ್ ನಾಷ್ಟಾ ಅಂದ್ರ ನಮ್ಮ ಉತ್ತರ ಕರ್ನಾಟಕದಾಗ ಒಂದ್ ರೀತಿ ಫೇಮಸ್, ಅದ್ರದ ಒಂದ್ ಹೆಸರ ಮಾಡೈತಿ ಅಂತ ಹೇಳ್ಬೋದು. ಏನ್ ಹೇಳ್ರಿ ನೋಡೋನು, ಏನ್ ಹೇಳಾಕ ಏನೈತಿ, uppittu ಮಾಡಾತೀನಿ ನೋಡ್ರಿ. ಯಾಕಂದ್ರ ನಮ್ಮ ಈ ಕೆಲವೊಬ್ಬರಿಗೆ uppittu ಅಂದ್ರೆ ಇಷ್ಟ ಆಗಲ್ಲ. ಅದನ್ನ ನಮ್ಮ ಉತ್ತರ ಕರ್ನಾಟಕ ಕಡೆ ಇನ್ನೊಂದ್ ಏನಾದ್ರು ಕಾಂಕ್ರೀಟ್ ಅಂತಾನು ಕರೀತಾರ. ಯಾಕಂದ್ರ ಒಂದ್ಸಲ uppittu ಉಂಡ್ವಿ ಅಂದ್ರ ಒಂದ್ ಹೊತ್ತು ಅದು ವಾಪಸ್ ಏನಿಲ್ಲ ಹಸು ಆಗಂಗಿಲ್ಲ ಅನ್ನೋ ಸಲುವಾಗಿ. ಬಟ್ ನಮ್ಮ ಮನ್ಯಾಗ ಏನ್ ಫೇವ್ರೇಟ್ ಅಂತೇನಿಲ್ಲ. ರಾತ್ರಿ ಏನೈತಿಲ್ಲ ಚುರ್ಮರಿ ಖಾರ ಹಚ್ಚಿಟ್ಟಿದ್ದೆ. uppittu ಮಾಡಿದ್ರ ಕಂಪಲ್ಸರಿ ಚುರ್ಮರಿ ಖಾರ ಚುರ್ಮರಿ ಬೇಕೇ ಬೇಕು.
ಅಕಸ್ಮಾತ್ ಆಗಿ ಏನಾರ ಖಾರ ಚುರುಮುರಿ ಮಿಸ್ ಆತಂದ್ರ ಅವತ್ತಿನ uppittu ಯಾರು ತಿನ್ನಂಗೇನೆ ಇಲ್ಲ. ಬೆಳಗ್ಗೆ ಬೆಳಗ್ಗೆ ಅಂತೇಳಿ ಅವ್ರಿಗೆ ಸ್ವಲ್ಪ ಜಳಕ ಮಾಡಾಕ್ ಕಳ್ಸಿದೆ ಮಕ್ಳು ಎದ್ರ ಅಂತೇಳಿ. ಹಂಗಾಗಿ ಈ ಕಡೆ ನಾನು ನಾಷ್ಟಾ ರೆಡಿ ಮಾಡಾತೀನಿ. ಮಳಿ ನೋಡಿ ಬಂದ್ರಲ್ಲ, ಈ ಮಳಿ ಒಳಗ ಸ್ವಲ್ಪ ಬಿಸಿ ಬಿಸಿದಿದ್ರೆ ಏನೈತ್ಲ ಊಟ ಮಾಡ್ತಾರ. ಸ್ವಲ್ಪ ಏನ್ರ ಆರಿದ್ರ ಅದು ಊಟ ಮಾಡಾಕು ಆಗಂಗಿಲ್ಲ. ಹೊರಗುನು ಏನೈತ್ಲ ಬಾಳ ತಂಡ ಇರುತ್ತಂತೆ uppittu ಮಾಡಾತೀನಿ. ಬೆಳಗ್ಗೆ ಬೆಳಗ್ಗೆ ನೋಡ್ರಿ uppittu ಮಾಡ್ಕೊಂತ ಇವತ್ gurupornima ಆಗೈತಂತೆ ನಮ್ ಸ್ಕೂಲ್ ಒಳಗೆಲ್ಲ ಹೇಳ್ತಿರೋದೆಲ್ಲ ನೆನಪಾತು. ಸೊ ಹಂಗ ನಿಮಗ್ ಒಂಚೂರ್ ಅಂತ ಅದ್ರೊಳಗ ಮೊದಲ ಏನ್ ನೆನಪಾಗೋದ್ ಮೇನ್ ಅಂದ್ರ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದ್ ಮಂತ್ರನ ಸ್ಕೂಲಿಗೆ ಯಾವಾಗ ಈ ಪೂರ್ಣಿಮೆ ಬಂದಾಗಂತ್ರ ಹೇಳೇ ಹೇಳ್ತೀವಿ. ಅದ್ರೊಳಗ ನಮ್ ಜೀವನಕ್ಕ ಮೊದಲನೇ ಗುರು ಅಂದ್ರ ತಂದೆ ತಾಯಿನ ಆಗಿರ್ತಾರ ನೋಡ್ರಿ. ತಂದೆ ತಾಯಿ ನಂತರ ಆ ಸ್ಥಾನ ಯಾರಿಗಾರ ಕೊಟ್ಟಾರಂದ್ರ ಅದು ಗುರುಗಳಿಗೆ ಆಗಿರುತ್ತ. ಮೊದಲೆಲ್ಲಾ ಹಾಡೋ ಭಾಷೆದಾಗ ಹೇಳ್ತಿದ್ರು ನೋಡ್ರಿ, ಏನ ಹರ ಮುನಿದರು ಗುರು ಕಾಯ್ತಾನ ಅಂತ ಹೇಳಿ. ಅದ್ರ ಅರ್ಥ ಒಂದ ಅಂದ್ರ ಒಂದ್ ವೇಳೆ ಏನಾರ ದೇವ್ರ ನಮ್ ರಕ್ಷಣೆ ಬರ್ಲಿಲ್ಲ ಅಂದ್ರು ಗುರು ಅನ್ನೋರ್ ಇರ್ತಾರ. ಅದ್ ಯಾವ್ದೋ ಒಂದ್ ಅಜ್ಞಾನದಿಂದ ನಮಗೆ ಬರುವಂತ ಒಂದ್ ಕೆಲವೊಂದ್ ಸಮಸ್ಯೆಯಿಂದ ಎಲ್ಲಾರ್ ಜೀವನದಾಗೂ ಗುರು ಅನ್ನೋದ್ ಇದ್ದೇ ಇರ್ತಾರ ನೋಡ್ರಿ. ಈ ಗುರು ಅನ್ನೋ ಸ್ಥಾನ ಏನೈತಿಲ್ಲ ದೇವಾನ ದೇವತೆಗಳಿಗೂನು ಏನೈತಿಲ್ಲ ಬಿಟ್ಟಿಲ್ಲ ಅಂತ. ಯಾಕಂದ್ರ ಅವ್ರವ್ರ ಎಲ್ಲಾರ್ ಜೀವನ ಸುಧಾರ್ಸ್ಬೇಕಾದ್ರ ಒಬ್ರು ಗುರು ಅನ್ನೋದ್ ಏನೈತಿಲ್ಲ ಇದ್ದೇ ಇರ್ತಾರ. ಬಟ್ ಆ ಗುರುಗಳಿಗೆ ಹೋಗಿ ಅಲ್ಲೇ ಹೋಗಿ ನಮಸ್ಕಾರ ಮಾಡ್ಬೇಕಂತ ಏನಿಲ್ಲ. ಯಾಕಂದ್ರ ಜೀವನ ಅಂತ ಒಂದ್ ಸೆಟ್ ಆದ್ಮೇಲೆ ಇಲ್ಲೇ ಒಂದ್ ಅವ್ರು ಎಲ್ಲಾರು ನಮ್ ಜೀವನಕ್ಕೆ ಯಾರ್ಯಾರು ಗುರುಗಳಾಗಿರ್ತಾರ ಅವ್ರನ್ನ ಒಂದ್ಸರಿ ನೆನ್ಸ್ಕೊಂಡು ಮನ್ಸ್ಲಿಂತ್ರ ಒಂದ್ ನಮಸ್ಕಾರ ಮಾಡಿದ್ರೆ ನಮಗೊಂಥರ ಏನೋ ಒಂದು ಖುಷಿ ಆಗತ್ತ, ಒಂದು ಸಮಾಧಾನ ಆಗ್ತೈತ್ ನೋಡ್ರಿ. ಸ್ಕೂಲ್ ಡೇಸ್ನಾಗೆಲ್ಲ ನೋಡಿರಲ್ಲ, ಒಂದ್ ರೀತಿ ಟೀಚರ್ಸ್ ಡೇನ ಆಚರಿಸ್ತಾರಲ್ಲ ಆ ರೀತಿನ ಆಚರಿಸಿದ್ರು. ಅವರಿಗೆಲ್ಲ ಏನೈತ್ಲ ಏನಾದ್ರು ಗಿಫ್ಟ್ ಕೊಟ್ಟು ನಮಸ್ಕಾರ ಮಾಡಿ ಇವತ್ತಿಗೆ ಅದು ನಮಗ್ ನೆನಪು. ನಾಷ್ಟಾ ಗೀಷ್ಟ ಮುಗಿಸಿ ಇನ್ನೇನ್ ಮಾಡ್ಬೇಕಂತ ಕುಂತಿದ್ವಿ. ಇವತ್ತ ಹೊಲಿಯಾಕುನು ಆಗ್ಲಿಲ್ಲ, ಬಟ್ಟೆ ಹೊಲಿಯೋದ್ ಆಗ್ಲಿಲ್ಲ. ಎಲ್ಲಾರು ಹುಡುಗರು ಸಂಡೇ ದಿನ ನಾ ಹೊಲಿಯೋದನ್ನು ಇಲ್ಲ ಕಮ್ಮಿ. ಹಂಗಾಗಿ ಏನ್ ಮಾಡೋದು ಅನ್ನಟಿ ಸ್ವಲ್ಪ ಮಳಿ ಇಲ್ಲಿ ನಿಮ್ಗೆ ಕಾಣಿಸುತ್ತಲ್ಲ ಸಣ್ಣಾಗಿತ್ತು, ಮಳಿ ಏನ್ ನಿಂತಿಲ್ಲ, ಸಣ್ಣಗಾಗಿತ್ತು. ಹಂಗಾಗಿ ಸ್ವಲ್ಪ ಮ್ಯಾಲೆ ಸ್ಲ್ಯಾಬ್ ಮ್ಯಾಲೆ ಬಂದ್ವಿ, ಎಲ್ಲಾ ಕಾಲ್ ಜಾರಾಕತ್ತಿತ್ತು. ಸ್ವಲ್ಪ ತೊಳೆದ್ರಾತ ಅಂತೇಳಿ ನೋಡ್ರಿ ಇಲ್ಲಿ ಸ್ವಲ್ಪ ತೊಳ್ಯಾಕಂತೇಳಿ ಮ್ಯಾಲ್ ಬಂದ್ವಿ. ಅಷ್ಟ್ರೊತ್ತಿಗೆ ಪುಟ್ಟಲಕ್ಷ್ಮಿನೂ ಬಂದಿದ್ಲು, ಅಂದ್ರ ಮಧು ಬಂದ್ಲು, ಅಲ್ಲೇ ಬಂದಿದ್ಲು. ಹುಡುಗರು ಇದ್ರ ಒಂಚೂರು ಟೈಮ್ ಪಾಸ್ ಆಗತ್ತಲ್ಲ. ನನ್ ಮಗ ಏನಂದ ಹೋಗುನ್ ನಡಿ ಅಂತೇಳಿ. ನಮ್ಮ ಮನೆಯವರು ನನ್ ಸಣ್ಣ ಮಗ ಎಲ್ಲ ಅವ್ರ ಕೆಳಗ ಕುಂತಾರ ಟಿವಿ ಹಚ್ಕೊಂಡು. ನಾವು ಸ್ವಲ್ಪ ಮ್ಯಾಗ್ ಬಂದಿದ್ವಿ. ಸುಮ್ನೆ ಮಳಿ ತೊಳಿ ಸಂಬಂಧ ಅಂತ ಏನ್ ಬಂದಿದ್ದಿಲ್ಲ, ಯಾಕ್ ಬಂದಿನಂತೆ ತೋರಿಸ್ತೀನಿ, ನಂದು ಸ್ವಲ್ಪ ಕೆಲಸ ಇತ್ತಿಲ್ಲೇ. ಹಂಗಾಗಿ ನನ್ ಮಗ ಅಂದ ನಾನ ತೊಳಿತೀನಿ ತಾ ಮಮ್ಮಿ ಅಂತೇಳಿ. ತೊಳೆಯತನ ಅಲ್ಲಿ ನಿಮ್ಗ್ ಕಾಣಿಸ್ತಿರ್ಬೋದು ಎಷ್ಟು ಪಾಚಿ ಗಟ್ಟೈತ್ ನೋಡ್ರಿ ಅದು. ಸ್ವಲ್ಪ ಕಾಲ ಏನೋ ಸ್ಲಿಪ್ಪರ್ ಏನೈತ್ಲ ಉಳ್ಕೊಂಡ ಬೀಳ್ತೀವಿ ಅಷ್ಟು ಜಲ್ದಿ. ಒಂದ ತಿಂಗಳ ಆಗೈತ್ ಅಂದ್ರ ಇದು ಎರಡನೇ ತಿಂಗಳ ಫುಲ್ ತುಂಬೈತ್ ಮಳಿಗೆ.
ತೋರ್ಸು ಹೊಳಸ್. ಹಂಗೆ ಇರ್ಲಿ ನೋಡ್ರಿ ಎಷ್ಟು ಮಸ್ತ್ ಫ್ರೆಶ್ ಐತೆ ಅಂದ್ರ. ಏನದು ಏನದು ಅಲ್ಲೇ ಇರು ಮಧು ಅಲ್ಲ. ಇಲ್ಲ ಅದು ಬೆಳಿತಿತ್ತಾನ.
ಮೆಣಸಿನ್ಕಾಯಿ ಆಗೈತಲ್ಲ, ಹೌದಾ? ಮೆಣಸಿನ್ಕಾಯಿ ತೋರ್ಸು ನೋಡ್ರಿ, ಇಲ್ಲಿ ಒಂದ್ ಮೆಣಸಿನ್ಕಾಯಿ ಆಗೈತಿ.
ಅಯ್ಯೋ ಬಂದ ಬಿಡು.
ಬಂದ ಬಿಡ್ತಾ ಹಾಕೋ. ಅದೇನೋ ಒಂಥರ ಖುಷಿ ನಮ್ ಗಿಡದಂದ ಅಂತೇಳಿ ಅಂದ್ರ ಒಂದ್ ಹೂವ ಆಗೈತಿ ನೋಡ್, ಅದನ್ನೇ ತಗೋ, ಮಸ್ತ್ ಐತ್ಲ ಹಸಿರು ಹಸಿರು ಅಂತ. ಇವತ್ತ ಅದೇನ ಸಾಂಬಾರಿಗ್ ಬರುತ್ತಂತ ಹೇಳಿ ಹರ್ಕೊಳಕ್ ಬಂದ್ವಿ. ಬಟ್ ಮಳಿ ಮಳಿ ಐತ್ರಿ ಫುಲ್. ಛತ್ರಿ ಇಲ್ಲಿ ನೋಡ್ರಿ, ಛತ್ರಿ ಹಿಡ್ಕೊಂಡ್ ಹಿಡ್ಕೊಂಡ್ ನಿಂತೀವಿ. ಛತ್ರಿ ಹಿಡ್ಕೊಂಡ್ ಹರಿಯಾಕ್ ಬಂದ್ವಿ. ಅದು ಬಾಳ ದೊಡ್ಡದಾತ ಮತ್ತ್ ಹಂಗ ಬೆಳಿತೈತಿ ನೋಡ್ರಿ ಬಳ್ಳಿ. ಅದು ಸ್ವಲ್ಪ ಇದ್ದಾಗ ತಿಂದ್ರ ಟೇಸ್ಟ್ ಇರುತ್ತ ಅಂತ ಹೇಳಿ ಹರಿಯಾಕ್ ಬಂದ್ವಿ. ಬಾಳನ ಆಗೈತಿ ಆ ಕಡೆ ಈ ಕಡೆ, ಹಂಗಾಗಿ ಹರ್ಕೊಂಡ್ ಹೋಗ್ಬಿಟ್ರಾತ ಅಂತ ಹೇಳಿ. ನೋಡ್ರಿ ಇಲ್ಲಿ ಎಷ್ಟ್ ಮಸ್ತ್ ಐತಿ.
ಇರ್ಲಿಲ್ಲ.
ಹರಿದ್ ಬಿಡು, ಅದು ಬಂದೈತಿ ಅದ್ರಾಗ.
ಆರಾಮ್ಸೆ ಬಂತ.
ಅದೇ ಎಳಿ ಐತಲ್ಲ, ಇನ್ನ ಒಂದ್ ಬಿತ್ತಿ ಅದಿರ್ಲೇನ?
ಕಾಂದೈತಿ.
ಹಾ, ಆ ಕಡೆ ಎಲ್ದು ಆ ಕಡೆ ಪೂರ ತುದಿಗೆ ಹೋಗ್ಬೇಡ, ಹುಷಾರ್.
ನೀವು ತಪ್ಪ.
ಏನು? ಹ್ಮ್, ಅದನ್ನು ಸರಿ. ಇವತ್ತ ಏನದು ಬ್ಯಾಳಿ ಸಾಂಬಾರ್ ಜೊತೆ ಒಂದಿಟ್ಟು ಟೇಸ್ಟ್ ಆಗತ್ ನೋಡ್ರಿ ಇದು. ಇದು ಬಂದು ಇನ್ನೊಂದ್ ಇದು ಏನಿದು ಬಸಳೆ ಸೊಪ್ಪು ಅಂತ ನಂಗೆ ಗೊತ್ತೇ ಇದ್ದಿದ್ದಿಲ್ಲ. ಸಾರಿಗೆ ಹಾಕು ಬಳ್ಳಿ, ಸಾರಿಗೆ ಹಾಕು ಬಳ್ಳಿ ಅಂತಾರ ಅದನ್ನ. ಸಾರಿಗೆ ಹಾಕು ಬಳ್ಳಿನ ಅನ್ಕೊಂಡಿದ್ದೆ ನಾನು. ಅಂದ್ರೆ ಇದು ನಮ್ಮ ಉತ್ತರ ಕರ್ನಾಟಕ ಕಡೆ ಏನ್ ಬೆಳೆಯಂಗಿಲ್ರಿ, ಕಮ್ಮಿನೇ ಅದು ಬೆಳೆದು, ಕಮ್ಮಿ ಇಲ್ಲ, ಅದು ಬೆಳೆದೇ ಇಲ್ಲ, ನಮ್ಗೆ ಗೊತ್ತೇ ಇದ್ದಿದ್ದಿಲ್ಲ. ಇಲ್ಲಿ ಗೋವಾದೊಳಗ ಹಾಕ್ತಾರ ಅದನ್ನ ಸಾರಿಗೆ, ಅವಾಗ ಗೊತ್ತಾತ. ಬಟ್ ಅದ್ರ ಹೆಸರು ಬ್ಯಾರೆ ಅಂತಾರ ಅವ್ರು. ನಿಮಗ್ ಹೇಳಿದ್ರು ಅದು ನಿಮಗ್ ಅರ್ಥ ಆಗಂಗಿಲ್ಲ ಆ ಬಳ್ಳಿ ಹೆಸರು. ಅದಾದ್ಮೇಲೆ ನಾನು ಸರ್ಚ್ ಮಾಡಿ ನೋಡಿದಾಗ ಗೊತ್ತಾಗಿತ್ ನನಗ ಇದಕ್ಕ ಬಸಳೆ ಸೊಪ್ಪು ಅಂತಾರ ಅಂತ ಹೇಳಿ. ಅವಾಗಿಂದ ಇದ್ ಅವಾಗ ಅವಾಗ ಹರ್ಕೊಂಡ್ ಹೋಗಿರ್ತೀವಿ ಸಾಂಬಾರಿಗೆ ಬೇಕಂದಾಗ. ಈ ಮಳೆಗಾಲಕ್ಕ ಒಂಚೂರ್ ಜಾಸ್ತಿನ ಬೆಳಿತೈತಿ ಅಂತ ಅನ್ಸುತ್ತ. ಹಾ, ಅದ ಜಾಸ್ತಿನ ಬೆಳಿತೈತಿ. ಹಂಗಾಗಿ ಹರಿದ್ರಾತಂತ ಬಂದ್ವಿ. ಬರ್ತಿದ್ದಂಗನ ಇಲ್ಲಿ ನೋಡ್ರಿ, ಸಣ್ಣಗ ಇಲ್ಲಿ ಮಳಿ ಕಾಣ್ಸುತ್ತ ಅನ್ಕೋತೀನಿ, ಸಣ್ಣಗ ಐತೈತಿ. ಇಲ್ಲಿ ಪುಟ್ಟಲಕ್ಷ್ಮಿ ಆಟ ನೋಡ್ರಿ. ಇಷ್ಟೊತ್ತನ ನನ್ ಮಗ ಬಳದ, ಈಗ ಹೋಗಿ ತಾ ಬಳಿತಾಳ ಅಂತ. ಫುಲ್ ಜಾರಾಕತ್ ಬಿಟ್ಟೈತ್ ಕಾಲು. ಇಲ್ಲಿ ಏನ್ ನೋಡ್ರಿ, ಇಲ್ಲಿ ಕಾಲ್ ಏನ್ ಇಡ್ತೀವಿ, ಇದು ಫುಲ್ ಫುಲ್ ಎಲ್ಲಾ ಐತ್ಲಾ, ಜಾರ್ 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 ಎಲ್ಲಾ ಪಾಚ್ ಗಟ್ ಬಿಟ್ಟೈತಿ. ಬೀಳ್ತೀವಿ ಅಂತ ಹೇಳಿ ಹೆದ್ರಿಕ್ ಬರುತ್ತ. ಏ ಮದು ನನ್ ಎಲ್ಲಾ ಸಿಡಸ್ತಿ. ಅಲೋವೆರಾ ನೋಡ್ರಿ ಇಲ್ಲಿ ಎಷ್ಟ್ ಜಗ್ಗ ಐತಿ. ಜಾಸ್ತಿ ಏನು ಯೂಸ್ ಮಾಡಲ್ಲ. ಮಧು ನೋಡಿ ಇಲ್ಲಿ ಪ್ಯಾಂಟ್, ನಿನ್ ಕಾಲ ನೋಡಲ್ಲಿ. ಮತ್ತೆ ಈಗ ನನಗ್ ಸಿಡ್ಸಾತೇನ್ ನೀ? ಅದಕ್ಕ ಸಾಕ್ ಬಿಡು. ಇಲ್ಲಿ ಇದೇನ್ ಬಸಳೆ ಸೊಪ್ಪು ಅಂತೀನಿ ಗಿಡ ನೋಡ್ರಿ ಇಲ್ಲಿ ಎಷ್ಟ್ ಹುಟ್ಟ್ಯಾವು. ಈ ಸೈಡಿಗೆ ಬಿದ್ದದ್ ನೋಡಿ ಇಲ್ಲ, ಅದ ಎಷ್ಟ್ ದೊಡ್ಡದಾಗೈತಿ ಆಟ ಗಿಡ. ಅದ ಹರಿ, ಅದು ಅಷ್ಟು ಹರಿ.
ಇನ್ನೂ ಅದಾವ.
ಇರ್ಲಿ ಬಿಡು. ಕರ್ಬೇ ಐತಲ್ಲ, ಕರ್ಬೇ. ಈ ಅರಿಶಿನ ಎಲೆ ನೋಡ್ರಿ, ಅರಿಶಿನ ಎಲೆ ನನಗಂತೂ ಫುಲ್ ಇಷ್ಟ ಐತಿ. ಇದು ಅರಿಶಿನ ಕಡುಬು ಅಂತ ಮಾಡ್ತಾರಲ್ಲ, ಅವಾಗ ಮಾಡಿದಾಗ ಹರ್ಕೊಂಡ್ರ ಆಯ್ತು ಅಂತ ಹೇಳಿ ಸುಮ್ಮಿಟ್ಟಿನಿ. ಮಸ್ತ್ ಕಾಣತೈತಿ. ಈ ಹಸಿರು ನೋಡೋದು ಒಂದ್ ಅಷ್ಟೇ, ಎಲ್ಲಾ ಕಡೆನೂ ಹಸಿರ ಹಸ್ರನ ನಿಮ್ಗೆ ಇಲ್ಲಿ ಕಾಣಿಸ್ತೀನಿ. ಅಲ್ಲೆಲ್ಲಾ ಹೈವೇ ಕಾಣಿಸುತ್ ನೋಡ್ರಿ, ಫುಲ್ ಹಸಿರು ಹಸಿರ ನೋಡ್ರಿ. ಇಲ್ಲಿ ಫುಲ್ ಮುಗ್ಸಿದ ಹರಿದು ಅದ್ ಹನ್ನರ್ದು ತೆಗದ್ ಬಿಡು. ಈಗ ಹೋಗ್ಬೇಕು, ಇದನ್ನ ಬ್ಯಾಳೆ ಸಾಂಬಾರ್ ಆಗತ್ತ ಅಂತ ಹರ್ಕೊಂಡ್ ಹೊಂಟಿವಿ. ಬಾಳ ಆಗತ್ತ ಅಂತ ಹೇಳಿ ಇಲ್ಲಿ ನೋಡ್ರಿ ಪುಂಡಿ ಗಿಡ ಇಲ್ಲೊಂದು ಅಲ್ಲೊಂದು ಅಲ್ಲಿಷ್ಟ್ ಬಿಟ್ಟಿವಿ. ಅಲ್ಲಿ ಏನ್ ಒಗ್ದೀವಿ ನಾವ್ ಕಿತ್ತಿ, ಆ ಕಿತ್ತದಲ್ಲಿ ಅಲ್ಲೇನು ಸ್ಲ್ಯಾಪಿನ ಮ್ಯಾಗನ ಹುಟ್ಟಿ ಹಸಿರು ಆಗ್ಬಿಟ್ಟವು. ಈ ಮಳೆಗಾಲ ದಿನಕ್ ನೀರು ಪಾರು ಏನು ಬೇಕಾಗಿಲ್ಲ ನೋಡ್ರಿ, ಫುಲ್ ಹಸಿರಾಗತ್ತ. ಇಷ್ಟಕ್ಕೊಂದ ಬಂತು ಸಾಕ್ ಅನ್ಸುತ್ತ.
ಅದೇ
ಇನ್ನ ಸ್ವಲ್ಪ ಸ್ವಲ್ಪ ಅಲ್ಲಿ ನಿಮ್ಗೆ ಕಾಣ್ಸುತ್ತ ಅನ್ಕೋತೀನಿ, ಬಿಟ್ಟಿವಿ ನೋಡ್ರಿ ಅದನ್ನ, ಸಾಕದ ಅಲ್ಲೇ ಬೆಳಿಲಿ. ಯಾಕಂದ್ರ ಇದಿಷ್ಟು ತಗೊಂಡ್ ಹರಿದು ವೇಸ್ಟ್ ಮಾಡೋಕ್ಕಿಂತ ಬೆಳೆದ್ರ ಗಿಡದಾಗಾರ ಬೆಳಿತೈತಿ. ತಗೊಂಡ್ ಮಧು ತಗೋ.
ಎದ್ದ.
ಏನದು? ಹಾ ಹೂವ ತಗೋ. ಬಾಳ ಶಾಣೆ ನೀ, ಅದಿಲ್ಲ ತಗೋ ಬುಟ್ಟಿ. ಮಾರಾಕ್ ಹೊಕ್ಕ ನೋಡ್ರಿ ಈಗ ಮಧು. ಬಾಜಿ ರೀ ಬಾಜಿ ಅಂತ ಹೆಂಗ್ ಮಾರ್ತಿ ಮಧು? ಏ ಚಲ್ತಲ್ಲೇ ಒರೆಸ್ಲೆ ವರ್ ತಗೊಂತಾಳ ಅಂತ. ಒದರ್ ಮಧು.
ಬಾಜಿ ಬಾಜಿ.
ತೊಳ್ಕೊ. ಕಲ್ ಕೊಡ ಅಂದೇನೋ ಒಂದ್ ತಿಕ್ಕೊಳಕ, ಕಾಲ್ ತಿಕ್ಕೊಳಕ್ ಒಂದ್ ಕಲ್ ಕೊಡ್ಲಿ, ಕಲ್ ಕೊಡ. ಅಲ್ಲ ಐತ್ ನೋಡು ಮಧು, ಅಲ್ಲ ಐತ್ ನೋಡ. ಆ ಕಲ್ ಸಾಕಾಗತ್ತನ? ಅದಕ್ಕಿಂತ ದೊಡ್ಡದ್ ಬೇಕ? ಹಾ ಸಾಕ್ ಬಾ.
ತಿಕ್ಕೋ.
ಇದ ಅಂತಳಕಿ.
ತಿಕ್ಕೋ.
ಸಾಕ್ ಬಿಡ್ಲೆ ಸುಬ್ಬಕ್ಕ. ನಾವ್ ಅಕ್ಕಿ ನೋಡಿ ಇಲ್ಲೇ ಇರ, ಮಳಿ ಜೋರಾತ್. ನನ್ ನಾವು ನಡಿ ಪುಟ್ಟ.
ತಿಕ್ಕೊಂಡ ಕುಂದ್ರತೀನಿ ಇಲ್ಲೇ.
ಬಾಯ್ ಬಾಯ್. ನೀ ಇಲ್ಲೇ ಇರ. ಆಕಿ ಹಳ್ಳ ಮಾಡ್ಯಾಳಿದ ನೋದಿಲ್ಲೇ. ನಾವ್ ಅಕ್ಕಿ ನೋಡು.
ಹೆಂಗ್ ನಿಂದಿರ್ತ ನೋಡು ಈಗ ನೀರು.
ಸ್ಪ್ರೇ ಮಾಡಿದ್ರ ಮಸ್ತ್ ಐತಿ, ಹಸಿರು ಹಸಿರು ಹಸಿರು. ನೋಡಿದ್ರಲ್ಲ, ಇದು ಬಸಳೆ ಸೊಪ್ಪಂತ ಬಳ್ಳಿ ಸಾರಿಗೆ ಹಾಕುದು. ಇದನ್ನ ಹರ್ಕೊಂಡ್ ಬರಾಕಂತ ಹೋಗಿದ್ದೀವಿ. ಅದು ಬಾಳ ದಿನ ಆತಂದ್ರ ಅಲ್ಲೇ ಸ್ವಲ್ಪ ಹನ್ನರ್ದ್ ಹೋಗ್ಬಿಡುತ್ ನೋಡ್ರಿ, ವೇಸ್ಟ್ ಆಗತ್ತ ಅಂತ ಹೇಳಿ. ಅಲ್ಲಿಂದ ಕೆಳಗ್ ಬಂದಿವಿ. ಬರ್ತಿದ್ದಂಗ ನೋಡ್ರಿ ಇಲ್ಲೇ ನಮ್ಮ ಮನಿಯರ್ ಏನೈತ್ಲ ಕೊಬ್ಬರಿ ಎಣ್ಣೆ ಕಟ್ ಮಾಡಾತಿದ್ರು. ಅವು ಒಣ ತೆಂಗಿನಕಾಯಿ ಹಂಗ ಇದ್ವು. ಅವು ಈ ಮಳಿಗ್ ಏನೈತ್ ನೋಡ್ರಿ, ಬುಳುಸ್ ಬಂದ್ಬಿಡ್ತಾವ. ಇದು ಈಗ ಸುಲ್ದಾರ್ ಅವ್ರು ಹಿಂಗ ಕೊಬ್ಬರಿ ಏನ್ ಗಿಟ್ಗ ಇದ್ದಿದ್ದಿಲ್ಲ, ಹಂಗ ಇಟ್ಟಿದ್ದು. ಅವು ಹಂಗ ಕೆಟ್ಟ ಹೊಕ್ಕವ್, ಏನಾರ ಮಾಡಿದ್ರ ಆಯ್ತ್ ಅಂತ ಹೇಳಿ. ಮನ್ಯಾಗ ಖಾಲಿ ಇರ್ತಾರ ನೋಡ್ರಿ, ಹಂಗಾಗಿ ಏನಾರ ಏನಾರ ಅಂತ ತಕೊಂಡ್ ಕುಂತಿದ್ರು. ನಾನ್ ಅನ್ಕೊಂಡಿದ್ದೆ ಇನ್ನೊಂದ್ ಸ್ವಲ್ಪ ದಿನ ಬಿಟ್ವಿ ಅಂದ್ರ, ಈಗ ಮುಂದಿನ ತಿಂಗಳದಾಗ ಏನೈತಿ ಆಗಸ್ಟ್ಕ ಪಂಚಮಿ ಒಂದ್ ಬರುತ್ ನೋಡ್ರಿ, ಪಂಚಮಿಗ ಅದು ಇದು ಏನ್ರ ಮಾಡಾಕ್ ಹಾಕೋ ಬಿಡ ಅಂತ ಬಿಟ್ಟಿದ್ದೆ. ಆಮೇಲೆ ನಮ್ಮ ಮನ್ಯಾಗ ಅನ್ನತ್ತಿದ್ರು ಇನ್ನೂ ಮುಂದಿನ ತಿಂಗಳದಾಗ ಅನ್ನಟ್ಟಿಗೆ ಕೆಟ್ಟ ಹೋಗ್ಬಿಟ್ಟು ಅಂದ್ರ ಏನ್ ಮಾಡ್ತೀಯ, ಅದಕ್ಕ ಇದು ಮಾಡಿನ ಅಂತೇಳಿ. ಮತ್ತ ಅವು ಒಂದೊಂದ್ಸಲ ಹೇಳಾಕ್ ಆಗಂಗಿಲ್ಲ, ಹೋದ್ ಸರಿನು ಹಿಂಗ ಏನೈತಿಲ್ಲ ಕೆಟ್ಟ ಬಿಟ್ಟಿದ್ವು, ಹಂಗಾಗಿ ಯಾಕೆ ಇರೋಲ್ದಕ್ ಬಿಡು ಹಿಂಗ್ ಹೊಡ್ದಾರ ಅಂತೇಳಿ ಏನ್ರ ಕೊಬ್ಬರಿ ಉಂಡಿ ಏನ್ರ ಮಾಡಿಡ್ಬೇಕ್ ನೋಡ್ರಿ. ಸಂಜಿದ್ ನೋಡ್ರಿ ಇಲ್ಲೇ
gurupornima ಅನ್ನೋದು ಅಷ್ಟ ಆಗತ್ತ, ಬಟ್ ಹೆಸರಿಗೆ ನಮ್ಮಿಬ್ರು ಏನೈತ್ಲ ಮಕ್ಳು, ಎರಡು ಮಕ್ಳು ಆ ಕಡೆ ಹೋದ್ರ ಅವ್ರ ಊಟಕ್ಕೆ ನಮ್ಮ ಅವ್ವಾರ ಮನೆಗೆ. ಅವ್ವಾರ್ ಹೇಳಿದ್ರ ಆ ಕಡೆ ಕಳ್ಸಂತ. ಹಂಗ ನಮ್ಮ ಮನೆಯವ್ರ ಅಂದ್ರ ಅವ್ರ ಅನ್ನ ಸ್ವಲ್ಪ ಉಣ್ಣೋದ್ ಕಮ್ಮಿನ, ಅವಲಕ್ಕಿ ಮಾಡ್ಬಿಡ ಅಂತೇಳಿ. ಅವಲಕ್ಕಿ ಅಷ್ಟಾರು ಹೋಗಂಗಿಲ್ಲ ಅಂತ ಮೊಸರು ನಿತ್ತಂತೆ ರಾಯ್ತ ಮಾಡಿದೆ ಒಂಚೂರು. ಆಮೇಲೆ ಸ್ವಲ್ಪ ಪಾಯಸ ಮಾಡಿದ್ ನೋಡ್ರಿ. ಈ ಅಮಾವಾಸ್ಯೆ ಆಗ್ಲಿ ಹುಣ್ಣಿಮೆ ಆಗ್ಲಿ ಸ್ವೀಟ್ ಇಲ್ಲ ಕಂಪ್ಲೀಟ್ ಆಗಂಗಿಲ್ಲ. ಅವರು ಆ ಕಡೆ ಹೋಗ್ಯಾರ ಬಿಡು, ಬಾಳ್ ಬೇಡ ಅಂತೇಳಿ ಸ್ವಲ್ಪ ಶಾವ್ಗಿ ಪಾಯಸ ಮಾಡಿ ಸ್ವಲ್ಪ ಮೆಣಸಿನ್ಕಾಯಿ ಫ್ರೈ ಮಾಡ್ಬಿಟ್ ನೋಡ್ರಿ. ಇದು ಇಷ್ಟ ನಮ್ದೇನೈತ್ಲ ಹುಣ್ಣಿಮೆ ಅಡಿಗಿ. ನಿಮಗೇನಾದ್ರ ಇಷ್ಟ ಆತಂದ್ರ ಈ ಲಾಗು ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thanks for watching.